ನಮಸ್ಕಾರ ಸ್ನೇಹಿತರೆ, ರೈತ ಬಂಧು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಲ್ಲಿ ನಾವು ಟ್ರ್ಯಾಕ್ಟರ್ ಪಂಪ್ ಮೂಲಕ ಇಲ್ಲಿ ಮೋಟ್ರ್ ಸೌಲಭ್ಯ ಇಲ್ಲ, ಹಾಗಾಗಿ ಇದು ಹಳ್ಳಕ್ಕೆ, ಇದು ಪೋತ್ನಾಳ್ ಮತ್ತು ಚಿಕ್ಕಲ್ಪರ್ವಿ ಹಳ್ಳ, ಇದು ಪನ್ನೂರು ಹಳ್ಳ ಹೊಳೆಗೆ ಹೋಗಿ ಸೇರುತ್ತೆ. ಇದು ಮುಂದೆ ಮುಂದೆ ಹೋದರೆ ಈ ಥರ ಹೋದರೆ ಹೊಳೆಗೆ ಹೋಗಿ ಸೇರುತ್ತೆ. ಈ ಹಳ್ಳಕ್ಕೆ ನಾವು ಟ್ರ್ಯಾಕ್ಟ್ರ್ ಪುಲ್ಲಿ ಏನು ಹಚ್ಚಿದ್ದೀವಿ, ಇಲ್ಲಿ ಚೆನ್ನಾಗಿದೆ ನೋಡಿ, ಈ ಥರ ಇದೆ ಇದು ಹೊಳೆ ಹಳ್ಳ, ಇದು ಪೋತ್ನಾಳ್ ಹಳ್ಳ ಸ್ನೇಹಿತರೆ. ಇಲ್ಲಿ ನಾವು ಬಾಡಿಗೆ ಬಂದಿದ್ದೀವಿ. ಈ ಥರ ಇದೆ ನೋಡಿ ನಮ್ಮ ರೈತರ ಕಷ್ಟ. ಇಲ್ಲಿ ಟ್ರ್ಯಾಕ್ಟ್ರ್ ಪುಲ್ಲಿ ಹಚ್ಚಿದ್ದೀವಿ. ಎಷ್ಟಂದರೆ ಒಂಬೈನೂರು ಫೀಟು ಪ್ಲಸ್ ಒಂದು ಹನ್ನೆರಡು ಪೈಪು, ಇಪ್ಪತ್ತು ಫೀಟಿನ ಹನ್ನೆರಡು, ಒಂದು ಒಂಬೈನೂರು ಫೀಟು, ಮುನ್ನೂರು ಮುನ್ನೂರು ಫೀಟಿಂದ ಒಂದೊಂದು ಬಂಡಲ್ ಟೂ ಪೈಪ್ ಹಾಕಿದ್ದಾರೆ. ಅಷ್ಟು ದೂರ ಲಾಂಗ್ ಹಾಕಿದ್ದಾರೆ. ಇಷ್ಟು ನೀರು ಇಷ್ಟು ನೀರು ಮುಂದೆ ತೋರಿಸ್ತೀನಿ, ನೀರು ಎಷ್ಟು ಬೀಳುತ್ತೆ ಅಂತ ಹೇಳ್ಬಿಟ್ಟು. ಈಗ ಸದ್ಯ ರೇಸ್ ಇಷ್ಟಿದೆ ಇಟ್ಟಿದ್ದೀವಿ ನೋಡಿ, ತೋರಿಸ್ತೀನಿ, ಅದನ್ನು ತೋರಿಸ್ತೀನಿ. ಇದೇ ನಮ್ಮ ಟ್ಯಾಕ್ಟ್ರು. ಪೈಪು ಪೈಪಿಂದ ಬೇರೆ ಆತೈತಿ, ಟ್ಯೂಬಿಂದ ಬೇರೆ. ಆದ್ರೆ ಇವು ಐದು ಇಂಚಿಂದಲ್ಲ, ಅದಕ್ಕೆ ತಡ್ಕೊಳತ್ತೆ ಅದೇ ಪೈಪ್ ಆದ್ರಿಗಿನ ಇನ್ನು ಆರಾಮಿರೋದು ಅದು. ಹ್ಞೂ ಹಾಂ, ಲೂಸ್ ಇದ್ದಷ್ಟು ಬೇಸ್ ನೋಡಪ್ಪ. ಹ್ಞೂ ಹ್ಞೂ ಎಷ್ಟು ಲೂಸ್ ಇರ್ತೈತೆ ನೀರು ಆರಾಮ ಹೋತೈತೆ. ಈ ಥರ ಹಾಕಿದ್ದಾರೆ ಪೈಪು.
ಹಿಂಗೆ ಹೊಂಟ್ಬಿಡುತ್ತೆ.
ನಾಲ್ಕು ಮೂರು ಪಂಪ್ ಇದೆ ಸ್ನೇಹಿತರೆ. ಇದು ಫುಟ್ಬಾಲ್ ನಮ್ದು ಮೂರು ಇಂಚಿಂದಿತ್ತು, ಹಾಗಾಗಿ ಇಲ್ಲಿ ಮತ್ತೆ ನಾಲ್ಕು ಮೂರು ಮಾಡ್ಕೊಂಡಿದ್ದೀವಿ. ನಾಲ್ಕು ಮೂರು ಪಂಪ್ ಇದು. ಇಪ್ಪತ್ತು ಇಂಚಿಂದು ಗಾಲಿ, ಡಾಟ್ರ್ ಕಂಪ್ನಿದು ಪಂಪ್ ಇದು.
ನೀರು ಮಾತ್ರ ಚೆನ್ನಾಗಿ ಹೋಗಿತ್ತೆ ಸ್ನೇಹಿತರೆ, ನೀರಿಂದ ಏನು ತೊಂದರೆ ಇಲ್ಲ. ಗಾಡಿ ಈ ಥರ ಇದೆ ನೋಡಿ. ಮುಂದೆ ತೋರಿಸ್ತೇನೆ ಸ್ನೇಹಿತರೆ ನೀರು ಎಷ್ಟು ಬೀಳ್ತಾವಂತ ಹೇಳ್ಬಿಟ್ಟು. ಇದೆ ನಮ್ಮ ಟ್ಯಾಕ್ಟ್ರು, ನಮ್ಮದೇ ಸ್ವಂತ ಟ್ಯಾಕ್ಟ್ರ್ ಸ್ನೇಹಿತರೆ ಇದು. ಟೋಟಲ್ ಒಂಬೈನೂರು ಫೀಟ್ ಟ್ಯೂಬು, ಮೂರು ಮೂರು ಮುನ್ನೂರು ಫೀಟಿನ ಮೂರು ಮೂರು ಟ್ಯೂಬ್ಗಳು, ಆಮೇಲೆ ಒಂದು ಹನ್ನೆರಡು ಪೈಪ್ಗಳು ಹಾಕಿದ್ದಾರೆ. ಈ ಥರ ಕಲೆಕ್ಷನ್ ಮಾಡಿದ್ದೀವಿ. ಇಲ್ಲಿಂದ ಈ ಥರ ಇದೆ ನೋಡಿ ರೈತರದು. ಅಲ್ಲಿ ಮುಂದೆ ಕಾಣುತ್ತೆ ನೋಡಿ ಸ್ನೇಹಿತರೆ ಲೈಟ್ ಕಂಬ. ಈ ಕಂಬ ಅಲ್ದ ಅಲ್ಲಿ ಮುಂದೆ ಕಾಣುತ್ತೆ ಲೈಟ್ ಕಂಬ ಕಾಣುತ್ತಲ್ಲ ಸ್ನೇಹಿತರೆ, ಅದ್ರ ಮುಂದೆ ಮುಂದ್ಗಡೆ ಅಲ್ಲೊಂದು ಬೇನೆ ಗಿಡ ಕಾಣುತ್ತೆ ನೋಡಿ ಸ್ನೇಹಿತರೆ. ಅಲ್ಲಿ ಬೇನೆ ಗಿಡ ದೂರ ಒಂದು ಬೇನೆ ಗಿಡ ಕಾಣುತ್ತೆ ಸ್ನೇಹಿತರೆ, ಅಲ್ಲಿ ತನಕ ಇದೆ. ಅಲ್ಲಿಗೆ ಹಾಕಿದ್ದಾರೆ ಅದು ಟ್ಯೂಬು, ಅಲ್ಲಿ ಕಾಣುತ್ತೆ ನೋಡಿ ಸ್ನೇಹಿತರೆ, ಅಲ್ಲಿ ತನಕ ಹಾಕಿದ್ದಾರೆ. ಟೋಟಲ್ ಆರುನೂ ಒಂಬೈನೂರು ಟ್ಯೂಬು, ಒಂಬೈನೂರು ಫೀಟ್ ಟ್ಯೂಬು, ಒಂಬೈನೂರು ಫೀಟ್ ಟ್ಯೂಬು ಮತ್ತು ಇದೊಂದು ಹನ್ನೆರಡು ಪೈಪ್ಗಳು. ಇದು ಹನ್ನೆರಡು ಪೈಪ್ ಅಂದರೆ ಇದೊಂದು ನೂರ ನಲ್ವತ್ತು ಫೀಟು. ಟೋಟಲ್ ಸಾವಿರದ ಸಾವಿರದ ಐವತ್ತು ಫೀಟ ಲೆಕ್ಕ ಆಗುತ್ತೆ ಚೂರು ಹೆಚ್ಚು ಕಡಿಮೆ. ಈ ಥರ ಇದೆ ನೋಡಿ ರೈತರದು. ಟೋಟಲ್ ಇದು ನಾಲ್ಕು ಎಕರೆ ಇದೆ. ನಾಲ್ಕು ಎಕರೆಗೆ ನೀರು ಬಿಡ್ತಾ ಇದ್ದಾರೆ. ಈಗ ತಾನೇ ಚಾಲೂ ಮಾಡಿದ್ದೀವಿ ಸ್ನೇಹಿತರೆ, ನಾಲ್ಕು ಗಂಟೆಗೆ. ರೈತ ಬಂಧುಗಳೇ, ಈ ಥರ ಇದೆ ನೋಡಿ ರೈತರ ಪರಿಸ್ಥಿತಿ. ಮೋಟ್ರ್ ಇಲ್ಲ, ಕರೆಂಟ್ ಸರಿಯಾಗಿ ಕೊಡ್ತಾ ಇಲ್ಲ. ಧನ್ಯವಾದಗಳು ಸ್ನೇಹಿತರೆ.